ಬೀದರ್ ಜಿಲ್ಲೆಯ ಅಣದೂರು ಗ್ರಾಮದ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ವಜ್ರ ಮಹೋತ್ಸವ ಸಮಾರಂಭ ಅಂಗವಾಗಿ ನವೀಕರಿಸಲ್ಪಟ್ಟ ಚರ್ಚ್ ಹಾಗೂ ರೆವರೆಂಡ್ ಇ.ಎ. ಸೀಮನ್ಸ್ ಅಂದರೆ ತಾತಾ ಸೀಮನ್ಸ್ ಅವರ ಜ್ಞಾಪಕಾರ್ಥವಾಗಿ ಕ್ರೈಸ್ತ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭ ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಯಿತು. ಒಂದು ರೀತಿಯಲ್ಲಿ ಅಣದೂರು ಗ್ರಾಮದಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. Methodist Church in India Regional Conference Bengaluru Right Reverend Bishop NL Karkare ಅವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಬಳಿಕ ರಿಬ್ಬನ್ ಕತ್ತರಿಸುವ ಮೂಲಕ ನವೀಕರಿಸಲ್ಪಟ್ಟ ಚರ್ಚ್ ಹಾಗೂ ರೆವರೆಂಡ್ ಇ.ಎ. ಸೀಮನ್ಸ್ ಅಂದರೆ ತಾತಾ ಸೀಮನ್ಸ್ ಅವರ ಜ್ಞಾಪಕಾರ್ಥಕವಾಗಿ ಕ್ರೈಸ್ತ ಸಮುದಾಯ ಭವನದ ಉದ್ಘಾಟನೆಯನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಸ್ವಾಗತ, ಸನ್ಮಾನ ಕೂಡ ಜರುಗಿತು. ಬಳಿಕ ಚರ್ಚ್ಗಾಗಿ ಸೇವೆ ಮಾಡಿದ, ಸಮಾರಂಭದ ಯಶಸ್ವಿಗಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಮಾನ್ಯ ಬಿಷಪ್ ಎನ್ಎಲ್ ಕರ್ಕರೆ ಅವರು ಕ್ರೈಸ್ತ ಸಂದೇಶ ಸಾರಿದರು, ಆಶೀರ್ವಚನ ನೀಡಿದರು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ನವೀಕರಿಸಲ್ಪಟ್ಟ ಚರ್ಚ್ ಹಾಗೂ ಕ್ರೈಸ್ತ ಸಮುದಾಯ ಭವನದ ಉದ್ಘಾಟನೆ ಹಿನ್ನೆಲೆ ಸಂಗೀತ, ಕೀರ್ತನೆ, ಭಜನೆ ಕಾರ್ಯಕ್ರಮ ಶ್ರದ್ಧೆ ಭಕ್ತಿಯಿಂದ ಜರುಗಿದವು. ಮೆಥೋಡಿಸ್ಟ್ ಚರ್ಚ್ ಅಣದೂರಿನ ಸಭಾಪಾಲಕರಾದ ರೆವರೆಂಡ್ ಸುರೇಶ್ ಕೆಳಕೇರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಡಿಕೊನೆಸೆಸ್ ಕಾನ್ಫರೆನ್ಸ್ ಬಿಆರ್ಸಿ ಮತ್ತು ಜಿಆರ್ಸಿ ಅಧ್ಯಕ್ಷರಾದ ಶ್ರೀಮತಿ ಕಮಲಾ ಕರ್ಕರೆ, ಮೆಥೋಡಿಸ್ಟ್ ಚರ್ಚ್ ಬೀದರ್ ಉತ್ತರ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ನೆಲ್ಸನ್ ಸುಮಿತ್ರಾ, ಜಿಲ್ಲಾ ಮೇಲ್ವಿಚಾರಕರು Methodist church Bengaluru reverend Ravi Sebastian, Methodist Zion church Bidar ದಕ್ಷಿಣದ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಎಂಪಿ ಜಯಪಾಲ್, ಕಾನ್ಫರೆನ್ಸ್ ಲೇ ನಾಯಕರು ಬಿಆರ್ಸಿ ಬೆಂಗಳೂರಿನ ಜಾರ್ಜ್ ಸ್ಯಾಮುವೆಲ್, ಜಿಲ್ಲಾ ಮೇಲ್ವಿಚಾರಕರು ಮೆಥೋಡಿಸ್ಟ್ ಚರ್ಚ್ ಚಿಟಗುಪ್ಪಾದ Reverend Paul Madhukar, Reverend H Tukaram, Reverend Simon Mark, Reverend Martin Abhishek, Reverend Emmanuel Pradeep Kumar, Reverend Khan Rupan, Reverend Prashant ಸುವಾರ್ತಕರು, Reverend Bhaskar Kamthana, Reverend Deepak Sundar, Reverend T Bhaskar, Rajkumar pastor, ಪೂಜ್ಯ ಭಂತೆ ಧಮ್ಮಾನಂದ ಮಹಾತೇರು, ವೈಶಾಲಿ ನಗರ, ಬುದ್ಧ ವಿಹಾರ ಅಣದೂರು, ಮುಸ್ಲಿಂ ಮೌಲಾನಾ ಸಿದ್ದಿಕಿ, ಅಲ್ಬರ್ಟ್ ಕೋಟೆ, ಜಿಲ್ಲಾ ಲೇ ನಾಯಕರು ಮೆಥೋಡಿಸ್ಟ್ ಚರ್ಚ್ ಬೀದರ್, ಮಾಜಿ ಸಚಿವರು ಬಂಡೆಪ್ಪ ಕಾಶೆಂಪುರೆ, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಡೇವಿಡ್ ಸಿಮೋನ್, ಮಾಜಿ ಅಧ್ಯಕ್ಷರು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಸಂಜಯ್ ಜಾಗೀರ್ದಾರ್, ಮುಂಬೈ ಉದ್ಯಮಿಗಳಾದ ದೇವನ್ ಬಿರಾದರ್, ಡಾಕ್ಟರ್ ರಾಜು ಕಡ್ಯಾಳ್, ಯುವ ಮುಖಂಡರು, ಚರ್ಚ್ ಕಮಿಟಿ ಅಧ್ಯಕ್ಷರಾದ ದೇವದಾಸ ಯಾಕೋಬ್ ಮಸ್ಕೆ, ಶ್ರೀಮತಿ ಕನಿಕರ ಸುರೇಶ್ ಕೆಳಕೆರೆ, ಅಮೃತರಾವ್ ಚಿಮಕೋಡೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಬೀದರ್ ಜಿಲ್ಲಾಧ್ಯಕ್ಷರು ಅಭಿ ಕಾಳೆ, ನಗರಸಭೆ ಸದಸ್ಯರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮೊದಲು ಪಾತ್ರಗೊಳಿಸಿಕೊಳ್ಳುವ ಪರಲೋಕದ ನಮ್ಮ ತಂದೆಯಾದ ದೇವರೇ, ನಾನು ಪರಿಶುದ್ಧರಾಗಿರುವ ಪ್ರಕಾರ ನೀವೆಲ್ಲರೂ ಕೂಡ ಪರಿಶುದ್ಧರಾಗಿರಬೇಕೆಂದು ನಿನ್ನ ವಾಕ್ಯದ ಮುಖಾಂತರ ನಿನ್ನ ಭಕ್ತಾದಿಗಳಿಗೆ ಇದನ್ನು ಪ್ರವಾದಿಗಳ ಮುಖಾಂತರವಾಗಿ ಪ್ರಬೋಧಿಸಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಉಂಟಾಗಲಿ. ನಿನ್ನ ಪವಿತ್ರವಾದಂತಹ ಆಲಯದ ಅಂಗಳದಲ್ಲಿ ನಾವಿದ್ದೇವೆ. ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ ಆಣದೂರು ಸಭೆಯಲ್ಲಿ ಹಳೆಯ ಚರ್ಚನ್ನು ನವೀಕರಿಸುವಂತೆಯೂ ಮತ್ತು ಹೊಸ ಈ ಒಂದು ಸಮುದಾಯ ಭವನವನ್ನು ಅದನ್ನು ಪ್ರತಿಷ್ಠೆಪಡಿಸುವಂತೆ ನಮ್ಮ ಸನ್ಮಾನ್ಯ ಬಿಷಪ್ ಅಯ್ಯನವರು, ಎನ್.ಎಲ್. ಕರ್ಕರೆ ಅಯ್ಯನವರು ಹಾಗೂ ಸನ್ಮಾನ್ಯ ಮೇಡಮ್ ಕಮಲ್ ಕರ್ಕರೆ ಅಮ್ಮನವರನ್ನ ಈ ಒಂದು ಸ್ಥಳಕ್ಕೆ ನೀನು ಕಳಿಸಿಕೊಟ್ಟಿದ್ದೀ. ಅದಕ್ಕಾಗಿ ನಿನಗೆ ಸ್ತೋತ್ರ. ಅವರ ಅಮೃತ
ಕಾರ್ಯಕ್ರಮದಲ್ಲಿ ನಾವು ಕೂಡಿ ಬಂದಿದ್ದೇವೆ. ಮೊದಲು ತಂದೆಯಾದ ದೇವರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಎರಡನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬೆಂಗಳೂರು BRC ಅಂದರೆ ಬೆಂಗಳೂರು ರೀಜನಲ್ ಕಾನ್ಫರೆನ್ಸಿನ ಧರ್ಮಾಧ್ಯಕ್ಷರಾಗಿರುವಂಥ ಬಿಷಪ್ ಎನ್.ಎಲ್. ಕರ್ಕರೆಯ್ಯನವರು ಮತ್ತು ಬ್ಯಾಂಗ್ಳೂರು ಡೀಕನೆಸ್ ಅಸೆಂಬ್ಲಿಯ ಪ್ರೆಸಿಡೆಂಟ್ ಆಗಿರುವಂಥ ಮೇಡಮ್ ಕಮಲ್ ಕರ್ಕರೆ ಅಮ್ಮನವರು ನಮ್ಮ ಮಧ್ಯದಲ್ಲಿರುವಂಥದ್ದು ಬಹಳ ಸಂತೋಷದ ಒಂದು ವಿಷಯ. ನಾವು ಸ್ವಾಗತ ಮಾಡುವುದಕ್ಕಿಂತ ಮುಂಚಿತವಾಗಿ ಅವರ ಬಗ್ಗೆ ಪರಿಚಯ ಮಾಡಿಕೊಡುವಂಥದ್ದು ಬಹಳ ವಿಶೇಷವಾಗಿರುವಂಥ ಮಾತು. ಬಿಷಪ್ ಸಾಹೇಬರು, ಅಮ್ಮವರು ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರಲ್ಲ. ಯಾರಿಗೆ ಗೊತ್ತಿಲ್ಲ ಕೈ ಎತ್ತಿರಿ ನೋಡೋಣ. ಎಲ್ಲರಿಗೂ ಗೊತ್ತಿದ್ರೂ ಕೂಡ ಪರಿಚಯ ಮಾಡುವಂಥದ್ದು ಅವಶ್ಯವಾಗಿರ್ತದೆ. ಯಾಕಂದರೆ ಚಿಕ್ಕ ಮಕ್ಕಳಿಗೆ, young generation, you need to learn about the leaders, episcopal leaders ಅವರ ಬಗ್ಗೆ ತಿಳುವಳಿಕೆ ತಂದ್ಕೊಳ್ಬೇಕು. ಮತ್ತು ನಿಮ್ಮಲ್ಲಿ ಅನೇಕರು ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ, ಅದು ಹಿಂದೂ ಬಾಂಧವರಾಗಿರ್ಬೋದು, ಮುಸ್ಲಿಂ ಬಾಂಧವರಾಗಿರ್ಬೋದು, ನಿಮ್ಮೆಲ್ಲರಿಗೆ ನಮ್ಮ ಧರ್ಮಾಧ್ಯಕ್ಷರ ಒಂದು ಕಿರು ಪರಿಚಯ ಮಾಡಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಿಷಪ್ ಎನ್.ಎಲ್. ಕರ್ಕರೆ ಅವರು ಕಮಲ್ ನಗರ್ ಪ್ರಾಂತ್ಯದಿಂದ ಬಂದಿರುವಂತಹ ಒಬ್ಬ ವ್ಯಕ್ತಿ. ಅವರು ಬಹಳ ಸಾಧಾರಣವಾಗಿರುವಂಥ ಜೀವಿತವನ್ನು ಅವರು ಬಾಲ್ಯದಿಂದಲೂ ಅನುಭವಿಸಿದ್ದಾರೆ, ಜೀವಿಸಿದ್ದಾರೆ. ಈಗ ಅವರು ಈ ಧರ್ಮಾಧ್ಯಕ್ಷರಾದ ಮೇಲೆ ಅವರು ಬಹಳ ಎತ್ತರಕ್ಕೆ ಬೆಳೆದಿರುವಂಥ ಒಬ್ಬ ವ್ಯಕ್ತಿ. ಯಾವಾಗಲೂ ನಮಗೆ ಅನಿಸ್ತದೆ ಏನಂದರೆ, ಒಬ್ಬ ವ್ಯಕ್ತಿ ಬಹಳ ಫೇಮಸ್ ಆಗಬೇಕಾದ್ರೆ ಈಗಿನ ಪರಿಸ್ಥಿತಿಯನ್ನು ಮಾತ್ರ ನಾವು ನೋಡ್ತೇವೆ. ಆದರೆ ಅದರ ಹಿಂದ್ಗಡೆ ಅವರು ಪಟ್ಟಿರುವಂಥ ಕಷ್ಟ, ಅವರು ಪಟ್ಟಿರುವಂಥ ಶ್ರಮೆ, ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಸ್ಟೇಜಸ್ಗಳನ್ನು ಮುಗಿಸ್ಕೊಂಡು ಅವರು ಈ ಒಂದು ದೇವರ ಆಶೀರ್ವಾದದಿಂದ ಈ ಉನ್ನತವಾದಂಥ ಸೇವೆಗೆ ನಡೆಸಲ್ಪಟ್ಟಿದ್ದಾರೆ.
ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ರಿ ಎಂದು ದೇವರ ವಾಕ್ಯ ಹೇಳ್ತದೆ. ಪ್ರಾರ್ಥನೆಯಲ್ಲಿ ನಡೆಸಿದ ಅಯ್ಯನವರಿಗೆ ವಂದಿಸ್ತೇನೆ.
ನವೀಕರಿಸಲ್ಪಟ್ಟ ಆಲಯದ ಪ್ರತಿಷ್ಠೆ ಹಾಗೂ ಸಮುದಾಯ ಭವನದ ಪ್ರತಿಷ್ಠೆಯ ಈ ಪರಿಶುದ್ಧವಾದ ಕಾರ್ಯದ ನಿಮಿತ್ತವಾಗಿ ಆರಿಸಲ್ಪಟ್ಟಂತಹ ವೇದವಾಕ್ಯವು ಪೌಲನು ಬರೆದಂಥ ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 1ರಿಂದ 6 ವಚನಗಳು. ಪೌಲನು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಅಧ್ಯಾಯ 1, 1ರಿಂದ 6 ವಚನಗಳು. ನಮ್ಮ ಮಧ್ಯದಲ್ಲಿರುವ ಘನ ನಮ್ಮ ಆಣದೂರು ಸಭೆಯ ವಿಶ್ವಾಸಿಗಳು ಹಾಗೂ ಚರ್ಚ್ ಕಮಿಟಿಯ ಅಧ್ಯಕ್ಷರು ಆದಂಥ ದೇವದಾಸ್ ಯಾಕೂಬ್ ಅವರು ಮುಂದೆ ಬರಬೇಕಾಗಿ ಕೇಳ್ತೇವೆ. ಅವರು ರಾತ್ರಿ ಹಗಲು ಸೇವೆ, ಆರಾಧನೆ ಮತ್ತು ಆಲಯ ಕಟ್ಟಡದ ಕೆಲಸ, ಅವರ ವೈಯಕ್ತಿಕ ಕೆಲಸಗಳು ಮತ್ತು ಆಫೀಸ್ ಕೆಲಸಗಳು ಅನೇಕವಿದ್ದರೂ ರಾತ್ರಿ ಹಗಲು ಅನಾರೋಗ್ಯ ಇದ್ದಾಗಲೂ ಎಲ್ಲರನ್ನು ತೆಗೆದುಕೊಂಡು ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋಗಿ ಪ್ರತಿ ಒಬ್ಬರನ್ನು ಹುರಿದುಂಬಿಸುತ್ತಾ, ಯೌವನಸ್ಥರು, ಹಿರಿಯರು, ಸ್ತ್ರೀಯರನ್ನು, ಸಭೆಯನ್ನು ಬಲಪಡಿಸುತ್ತಾ, ಅವರೆಲ್ಲ ಸಮಯದಲ್ಲಿ ಅವರು ಸಭೆಗಾಗಿ ಮತ್ತು ಸಭೆಯ ಎಲ್ಲ ಕಟ್ಟಡ ಕೆಲಸಕ್ಕಾಗಿ ಅವರು ದುಡಿದಿದ್ದಾರೆ. ಅವರಿಗೆ ನಾವು ಸಭೆ ವತಿಯಿಂದಲೂ ಅವರಿಗೆ ನಾವು ಸ್ವಾಗತ ಮಾಡ್ತೇವೆ. ಮಾನ್ಯ ಬಿಷಪ್ ಅಯ್ಯನವರು ದೇವದಾಸ್ ಯಾಕೋಬ್ ಅವರಿಗೆ ಸ್ವಾಗತ ಮಾಡಬೇಕಾಗಿ ಬೇಡುತ್ತೇವೆ. ಶ್ರೀಮತಿ ದೇವದಾಸ್ ಅವರು ಕೂಡ ಮುಂದೆ ಬರಬೇಕು. ಮಾನ್ಯ ಬಿಷಪ್ ಅಯ್ಯನವರು, ಅಮ್ಮನವರು ಅವರಿಗೆ ಸ್ವಾಗತ ಮಾಡಲಿಕ್ಕಿದ್ದಾರೆ.
ಇವತ್ತು ವಿಶೇಷವಾಗಿ ಇಂಥ ಒಂದು ಅದ್ಭುತ ದೇವರ ಆಲಯ, ನನಗನ್ಸಿದ ಮಟ್ಟಿಗೆ ಅದು ಬಿಷಪ್ಪು, ಅಮ್ಮನವರು, ನಮ್ಮ ಎರಡು ನಾರ್ತು, ಸೌತು, DS ಈ ಕಾನ್ಸ್ಟಿಟ್ಯೂನ್ಸಿ ಇದ್ದಂಗೆ ಅವ ಇವು. ಅಮ್ಮನವರು ಬಂದಿದಾರ, ಅವ್ರದ್ದೆಲ್ಲ ಮತ್ತು ಇಲ್ಲಿಂದು ಪಾಸ್ಟ್ರು ಸುರೇಶು, ಇವ್ರದ್ದೆಲ್ಲ ಒಂದು ಶ್ರಮನಿಂದ I think this is entirely, ये पूरा हैदराबाद कर्नाटक में इतना बड़ा किधर भी नहीं, ये आणदूर में है। ನನಗನ್ಸಿದ ಮಟ್ಟಿಗೆ ನಾನು ನೋಡಿದ್ದೀನಿ, ಶುರು ಹಿಡ್ಕೊಂಡು ಈಗ 25 ಡಿಸೆಂಬರ್ ಬರ್ತಾ ಇದೆ, ಏನು ಕ್ರಿಸ್ಮಸ್ ಹಬ್ಬ. हम लोग मेरे ख्याल से मैं भी 25-30 साल से यहाँ पे क्रिसमस मनाता हूँ।
शायद उस दिन जो फटाकियां यहाँ पे फूटते, वो जेरूसलम में उतना नहीं फूटते, आणदूर में उतना फूटते। ಅಂದ್ರೆ ಅಷ್ಟೊಂದು ವೈಭವೀಕರಣದಿಂದ ಇಲ್ಲಿ ಹಬ್ಬಗಳಾಗ್ತಾವ. ಇವತ್ತು आज भी वैसे ही जो है ना, ಈ ಹಬ್ಬದ ವಾತಾವರಣದಲ್ಲಿ ಇವತ್ತು ಈ ಒಂದು ಆಗ್ತಾ ಇದೆ. ಅದು ದೇವ್ರದ ಆಲಯ, ಅಷ್ಟು ದೊಡ್ಡ ಸಮುದಾಯ ಭವನ್. ಅದಕ್ಕೆ ಇನ್ನ ನಮ್ಮ ದೇವದಾಸ್ ಅಂಡ್ ಟೀಮ್ ಎಲ್ಲ ಒಬ್ರಿಗೆ ಹೆಸರಂದಾರ ಅಂತ ಅನ್ಬೇಡ್ರಿ, ಪೂರಾ ಆಣದೂರು ಮಂದಿ ನಿಮ್ಮ ಶ್ರಮ ನಾನು ನೋಡಿದ್ದೀನಿ. ನೀವು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಎಲ್ಲೆಲ್ಲಿ ಕೆಲಸ ಮಾಡ್ತೀರಿ, ಎಲ್ಲರೂ ಬಂದು ಇಲ್ಲಿ ಸೇವಾ ಸಲ್ಲಿಸ್ತೀರಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಇದು ದೊಡ್ಡ ಪ್ರಮಾಣದಲ್ಲಿ, ಯಾಕಂದ್ರೆ ಜಾಗ ಬಹಳ ದೊಡ್ಡದ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಧ್ಯಕ್ಷರು ಈಶ್ವರ್ ಖಂಡ್ರೆ ಅವರು, ಎಲ್ಲ MLA ಅವರು ಗ್ಯಾರಂಟಿ ಅವ್ರು ತಗೊಂಡಾರೆ. ಸಂಜು ಜಾಗೀರ್ದಾರು ಇದ್ದಾರೆ ಇಲ್ಲಿ. ಈ ಕೇಂದ್ರ ಸರ್ಕಾರದ ಕುಮಾರಸ್ವಾಮಿದು ನಮ್ದು ಗ್ಯಾರಂಟಿ ನಾ ತಗೋತೆ. ಅದಕ್ಕ ರಾಜ್ಯ ಸರ್ಕಾರದಿಂದ ಎಷ್ಟು ಬರ್ತದ ಅಷ್ಟು ನೀವು ತರ್ರಿ, ಆ ಕೇಂದ್ರ ಸರ್ಕಾರದಿಂದ ಎಷ್ಟು ಬರ್ತದ ಅಷ್ಟು ನಾ ತರ್ತೆ. ಎಲ್ಲ ಸೇರಿ ಮತ್ತಿದು ರೆಕಾರ್ಡ್ ಬ್ರೇಕ್ ಕೆಲಸ ಏನದ ಮಾಡೋಂಥ ಕೆಲಸ ಈಗ ಮಾಡ್ಬೇಕು ನಾವು. ಯಾಕಂದ್ರೆ ಇವ್ರಿಗೆ ಶಕ್ತಿ ಕೊಡ್ಬೇಕು ನಾವು. ಅದಕ್ಕೆ ನಮ್ಮ ರಾಜು ಕಡ್ಯಾಳು ಇದ್ದಾರೆ.
Your praise and your singing has elevated the spirit to God.
ನಿಮ್ಮ ಒಂದು ಸಂಗೀತ ಕೀರ್ತನೆಗಳು ದೇವರ ಮಹಿಮೆ ಕಡೆ ಎತ್ತಲ್ಪಟ್ಟಿದೆ.
This is the day God has made for you, the children of God, the faithful, faithful ones of Saint Paul Methodist Church, Anadur.
ಈ ಒಂದು ದಿವಸ ದೇವರ ಮಕ್ಕಳಾಗಿರುವಂಥ ನಿಮಗೆ ನೇಮಿಸಲ್ಪಟ್ಟಿದೆ.
This is the time that we give thanks and glory to God for having completed the journey of last 60 years with faithfulness of God and our faith to God.
ದೇವರ ಅತಿ ಪ್ರಾಮುಖ್ಯವಾಗಿರುವಂತಹ ನಂಬಿಗಸ್ತಿಗಾಗಿ ಮತ್ತು ಕಳೆದ 60 ವರ್ಷಗಳಿಂದಲೂ ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡಿದ್ದಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸ್ತೇವೆ.
Before I bring the word of God unto you, I would like to thank the organizers of this church of Andur, Pastor Suresh, his wife, and the leaders here of this church, the committee, Mr. Devdas, his family, and Swamidas, and all the young team who have taken the initiative to have this gracious occasion today.
ನಾನು ದೇವರ ವಾಕ್ಯವನ್ನು ಹಂಚುವುದಕ್ಕಿಂತ ಮುಂಚಿತವಾಗಿ ಇಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಎಲ್ಲ ವ್ಯಕ್ತಿಗಳಿಗೆ ಮತ್ತು ಪ್ರತ್ಯೇಕವಾಗಿ ಪಾಸ್ಟರ್ ಸುರೇಶ್ ಮತ್ತು ಅವರ ಪ್ರಿಯ ಪತ್ನಿ ದೇವದಾಸ್, ಸ್ವಾಮಿದಾಸ್, ಹೀಗೆ ಅವರ ಎಲ್ಲ ತಂಡದವರಿಗೆ ನಾನು ವಂದನೆ ಸಲ್ಲಿಸ್ತೇನೆ.
And we have been very thankful to God that God has given this opportunity to be with you and celebrate this joy and thanksgiving along with my wife.
ಇವತ್ತು ಬಿಷಪ್ ಅಯ್ಯನವರು ಮತ್ತು ಅಮ್ಮನವರು ನಿಮ್ಮ ಮಧ್ಯದಲ್ಲಿರುವುದಕ್ಕೆ ದೇವರು ಮಾಡಿಕೊಟ್ಟಂತಹ ಅವಕಾಶಕ್ಕಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸ್ತೇನೆ.
It is the day I said, it is the day to give thanks to God.
ಇವತ್ತಿನ ದಿವಸ ಇದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ದಿವಸ ಎಂಬುದಾಗಿ ಮೊದಲೇ ಹೇಳಿದ್ದೇನೆ.
And this thanksgiving has been made a great cloud of the witnesses to be here, to be together and give thanks to God.
ಈ ಒಂದು ಸಮಯವು ನಿಮ್ಮೆಲ್ಲರ ಮುಂದೆ ಈ ಸಮೂಹದಲ್ಲಿ ದೇವರಿಗೆ ಮಹಿಮೆ ಪಡಿಸುವಂತಹ ಅತಿ ದೊಡ್ಡ ಸಮೂಹವಾಗಿದೆ, ಸಮಯವಾಗಿದೆ.
You have gathered from different places.
ನೀವು ವಿಧ ವಿಧವಾದಂತಹ ಸ್ಥಳಗಳಿಂದ ಬಂದಿದ್ದೀರಿ.
You have gathered from different churches.
ನೀವು ವಿಧ ವಿಧವಾದಂತಹ ಚರ್ಚ್ಗಳಿಂದ ನೀವು ಬಂದಿದ್ದೀರಿ.
And you are here to share the witness of Jesus Christ, that Jesus Christ is the Lord.
ಯೇಸು ಸ್ವಾಮಿಯು ನಮ್ಮ ರಕ್ಷಕನು, ನಮ್ಮ ದೇವರು ಎಂಬುದಾಗಿ ಆ ಸಾಕ್ಷಿಯನ್ನು ಹೇಳೋದಕ್ಕೆ ನೀವೆಲ್ಲರೂ ಬಂದಿದ್ದೀರಿ.
Today, when the young ones of this church and the children, they came to my place and had the procession from my home to this place.
ಇವತ್ತು ಸಾಯಂಕಾಲ ಈ ಊರಿನ ಎಲ್ಲ ಯೌವನಸ್ಥ ಮಕ್ಕಳು ಆ ಅಯ್ಯನವರ ನಿವಾಸಕ್ಕೆ ಹೋಗಿ ಈ ಒಂದು ಮೆರವಣಿಗೆಯನ್ನೇ ತೆಗೆದುಕೊಂಡು ಬಂದರು.
It's a great privilege and a great respect.
ಇದು ಬಹಳ ದೊಡ್ಡದಾಗಿರುವಂತಹ ಗೌರವ ಆಗಿದೆ.
But I humble myself that all this is, whatever you have done for me, raise me and raise all of here who are garlanded and welcome because of the glory of Jesus Christ.
ಈ ಎಲ್ಲ ಸನ್ಮಾನ ಗೌರವ ಅಯ್ಯನವರಿಗೆ, ಅಮ್ಮನವರಿಗೆ ಮತ್ತು ಇಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಯಾಕೆ ಮಾಡಿದ್ದೀರಿ ಅಂದ್ರೆ ಯೇಸು ಕ್ರಿಸ್ತನ ನಿಮಿತ್ತವಾಗಿ ಮಾಡಿದ್ದೀರಿ.
We have got We have got recognition and honor because Jesus Christ is honored.
ಯಾಕಂದ್ರೆ ಯೇಸು ಕ್ರಿಸ್ತನು ಮಹಿಮೆ ಹೊಂದಿಕೊಂಡಿದ್ದರಿಂದ ನಮ್ಮೆಲ್ಲರಿಗೆ ಮಹಿಮೆ ಆಗಿದೆ, ನಮಗೆ ಗೌರವ ಸಿಕ್ಕಿದೆ.
While saying all this,
ಇದನ್ನು ಹೇಳುವಾಗ
I would like to congratulate all of you for celebrating 60th year of this worship place, the church building.
ಈ ಒಂದು 60ನೇ ವರ್ಷದ ಈ ಒಂದು ಸೆಲೆಬ್ರೇಷನ್ ಮಾಡುವಂತ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
60 years have passed.
60 ವರ್ಷಗಳು ಕಳೆದು ಹೋದವು.
When I entered in the church, old church building,
ನಾವು ಹಳೆಯ ಒಂದು ಚರ್ಚಿನಲ್ಲಿ ಒಳಗೆ ಪ್ರವೇಶ ಮಾಡಿದಾಗ
it looked very small.
ಅದು ಬಹಳ ಚಿಕ್ಕದಾಗಿ ಕಾಣಿಸ್ತದೆ.
And I was wondering why it is so small.
ನನಗೆ ಆಶ್ಚರ್ಯ ಆಯಿತು, ಯಾಕೆ ಇದು ಬಹಳ ಚಿಕ್ಕದಾಗಿದೆ ಎಂಬುದಾಗಿ.
Because I am very passionate about the small churches.
ಯಾಕಂದ್ರೆ ನಾನು ಈ ಸಣ್ಣ ಆಲಯಗಳ ಕುರಿತಾಗಿ ನಾನು ಬಹಳ ಕಾಳಜಿಯುಳ್ಳವನಾಗಿದ್ದೇನೆ.
I was looking in the Google, where is the smallest church in the world?
ನಾನು ಈ ಒಂದು ಗೂಗಲ್ ಅಲ್ಲಿ ಹುಡುಕಾಡ್ತಾ ಇದ್ದೆ, ಪ್ರಪಂಚದಲ್ಲಿ ಅತಿ ಚಿಕ್ಕದಾಗಿರುವಂತಹ ಸಭೆ ಎಲ್ಲಿದೆ ಎಂಬುದಾಗಿ.
I found a church, a chapel in a Canada near the Niagara Fall. It is between the Canada and the America border.
ನಾನು ಅದನ್ನ ಅಮೆರಿಕದ ಈ ನೈಜೀರಿಯಾ ಈ ಒಂದು ಫಾಲ್ನ ಮಧ್ಯದಲ್ಲಿ ಅದನ್ನು ನಾನು ಕಂಡುಕೊಂಡೆನು.
And that is 13 by 8.
ಅದು
13 feet length and 8 feet breadth. The beauty of the chapel, the beauty of the church attracts the whole world.
ಆದರೆ ಅದರ ಒಂದು ಸುಂದರತ್ವ ಇಡೀ ಪ್ರಪಂಚಕ್ಕೆ ಆಕರ್ಷ ಮಾಡಿಕೊಳ್ತದೆ.
And I could see the replica of that church here.
ಆ ಒಂದು ಸಭೆಯ ಪ್ರತಿಬಿಂಬವನ್ನು ನಾನು ಇಲ್ಲಿ ನೋಡಿದ್ದೇನೆ.
But the question still continues, why this church is so small?
ಆದರೆ ನನ್ನ ಪ್ರಶ್ನೆ ಮುಂದೆ ಹೋಗ್ತದೆ, ಯಾಕೆ ಈ ಸಭೆ ಚಿಕ್ಕದಾಗಿದೆ?
I was so privileged to see the tablet in the name of E. Ernest Simon Das, who dedicated this church in the year on the 9th of November 1963.
ನಾನು ಭಾಗ್ಯವಂತನಾಗಿದ್ದೇನೆ, ಯಾಕಂದ್ರೆ ಆ ಒಂದು ಚಿಕ್ಕ ದೇವಾಲಯದ ಮೇಲೆ ತಾತ ಸೀಮನ್ಸ್ ಅವರ ಆ ಒಂದು ಫಲಕ 1963 ಅಂದ್ರೆ 1963ರಲ್ಲಿ ಅದನ್ನು ಕಟ್ಟಿರುವಂತಹ ಒಂದು ಫಲಕವನ್ನು ನೋಡಲಿಕ್ಕೆ ಬಹಳ ಸಂತೋಷ ಆಯಿತು.
Very simple and very small tablet.
ಬಹಳ ಸಾಧಾರಣವಾಗಿರುವಂಥದ್ದು, ಬಹಳ ಚಿಕ್ಕದಾಗಿರುವಂತಹ ಆ ಒಂದು ಕಲ್ಲು.
It says the Methodist Church, Methodist Church, Episcopal Church,
ಅದು ಕೇವಲ ಮೆಥಡಿಸ್ಟ್ ಎಪಿಸ್ಕೋಪಲ್ ಸಭೆ ಎಂಬುದಾಗಿ.
and dedicated by Tata Simon A. Simon Das.
ಆ ಒಂದು ಕಟ್ಟಡವು ಇ ಎ ಸೀಮನ್ಸ್ ಅಂದ್ರೆ ತಾತ ಸೀಮನ್ಸ್ ಅವರ ಹಸ್ತದಿಂದ ಆ ಪ್ರತಿಷ್ಠೆಗೊಂಡಿದೆ.
I humble myself.
ನನಗೆ ನಾನು ತಗ್ಗಿಸ್ಕೊಳ್ತೇನೆ.
The chapel, the church which was built and dedicated by the great missionary, great servant of God, Tata Simon, I could renew it, re-innovate it, For the glory of God.
ನನಗೆ ಬಹಳ ಸಂತೋಷ ಮತ್ತು ನಾನು ಬಹಳ ಭಾಗ್ಯವಂತನೆಂದು ಎಣಿಸ್ತೇನೆ. ಯಾಕಂದ್ರೆ ಅಂತ ದೊಡ್ಡ ದೇವರ ಮನುಷ್ಯನು ಆ ಪ್ರತಿಷ್ಠೆ ಮಾಡಿರುವಂತ ಈ ಒಂದು ಆಲಯವನ್ನ ತಿರುಗಿ ನಾನು ನವೀಕರಣ ಮಾಡಿ ಪ್ರತಿಷ್ಠೆ ಮಾಡಲಿಕ್ಕೆ ಸಾಧ್ಯವಾಯಿತು.
And perhaps I believed the church is small because there may be not more than 8 or 10 families who were the followers of Jesus Christ.
ಈ ಒಂದು ಆಲಯ ಯಾಕೆ ಚಿಕ್ಕದಾಗಿದೆ ಅಂದ್ರೆ, ಆಗಿನ ಕಾಲದಲ್ಲಿ ಬಹಳ ಬಹಳ ಅಂದ್ರೆ ಒಂದು ಏಳು ಎಂಟು ಕುಟುಂಬಗಳಿದ್ದಿರಬಹುದು.
And now that 8 and 10 families have grown in thousands.
ಆದ್ರೆ ಈ ಎಂಟು ಹತ್ತರಿಂದ ಸಾವಿರಾರು ಕುಟುಂಬಗಳಾಗಿ ಬೆಳೆದು ಬಂದಿವೆ.
And you have become so large, the family of Jesus Christ.
ನೀವು ಯೇಸು ಕ್ರಿಸ್ತನಲ್ಲಿ ಅತಿ ದೊಡ್ಡದಾಗಿರುವಂತಹ ಕುಟುಂಬವಾಗಿ ಪರಿಗಣಿಸಲ್ಪಟ್ಟಿದ್ದೀರಿ.
You have grown in the spirit.
ನೀವು ಆತ್ಮದಲ್ಲಿ ಬೆಳೆದಿದ್ದೀರಿ.
You are grown in the love of God.
ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ಬೆಳೆದಿದ್ದೀರಿ.
You are grown in His faith.
ಆತನ ನಂಬಿಕೆಯಲ್ಲಿ ಬೆಳೆದಿದ್ದೀರಿ.
In last 60 years, God has made us a large family.
ಕಳೆದ 60 ವರ್ಷಗಳಿಂದಲೂ ಆತನು ನಿಮ್ಮೆಲ್ಲರನ್ನ
And therefore, today you have seen that this small chapel is not sufficient for you to worship.
ಈಗ ನೀವು ಅದನ್ನು ನೋಡಿ, ಈ ಒಂದು ಸಭೆ ನಮ್ಮ ಒಂದು ಸಂಖ್ಯೆಗೆ ಸರಿ ಬೀಳುವುದಿಲ್ಲ ಎಂಬುದಾಗಿ ಹೇಳಿದ್ದೀರಿ.
And therefore, you have planned such a big building now, which you are going to complete.
ಈ ಕಾರಣದಿಂದ ನೀವು ಈ ಒಂದು ದೊಡ್ಡದಾಗಿರುವಂತಹ ಆಲಯವನ್ನು ನೀವು ಕಟ್ಟಲಿಕ್ಕೆ ಯೋಜನೆ ಹಾಕಿಕೊಂಡಿದ್ದೀರಿ.
This is all God's blessings.
ಇದೆಲ್ಲ ದೇವರ ಆಶೀರ್ವಾದ.
God has multiplied us in faith.
ದೇವರು ನಿಮ್ಮನ್ನ ನಂಬಿಕೆಯಲ್ಲಿ ಬಹಳ ಜನರನ್ನಾಗಿ ಮಾಡಿದ್ದಾನೆ.
Because God said, "I will multiply you if you have faith in me. I will make you like a stars in the sky and the sand at the sea."
ನೀವು ನನ್ನಲ್ಲಿ ನಂಬಿಕೆ ಇಡುವುದಾದರೆ ಆಕಾಶದ ನಕ್ಷತ್ರಗಳಂತೆ ಮತ್ತು ಈ ಸಮುದ್ರದ ಉಸುಕಿನಂತೆ ನಿಮ್ಮನ್ನು ಹೆಚ್ಚಿಸ್ತೇನೆ ಎಂಬುದಾಗಿ ಹೇಳಿದ್ದಾನೆ.
And that is the call of God to all of us, that will grow in a spirit and grow in the numbers, that God's name is glorified.
ನಾವು ಕೇವಲ ಸಂಖ್ಯೆಯಲ್ಲಿ ಮಾತ್ರವಲ್ಲದೆ ನಾವು ಆತ್ಮಿಕವಾಗಿಯೂ ಕೂಡ ಅಭಿವೃದ್ಧಿ ಹೊಂದಬೇಕೆಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ.
The temple is a building.
ಈ ಒಂದು ಆಲಯವು ಇದೊಂದು ಕಟ್ಟಡ ಆಗಿದೆ.
If you are not the believers of Jesus Christ, not worshipping and praying there, that is a mere building.
ಒಂದು ವೇಳೆ ನೀವು ಅದರಲ್ಲಿ ಪ್ರಾರ್ಥನೆ ಮಾಡದೆ ದೇವರಲ್ಲಿ ನಂಬಿಕೆ ಇಡದೆ ಹೋದ್ರೆ ಅದು ಕೇವಲ ಕಟ್ಟಡವಾಗಿಯೇ ಇರ್ತದೆ.
All the believers in Jesus Christ who believe that Jesus Christ is the Savior and He has saved them the sins of the world.
ನೀವೆಲ್ಲರೂ ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನ ನಮಗೆ ಕ್ಷಮಾಪಣೆ ಮಾಡಿ ನಮ್ಮನ್ನು ರಕ್ಷಣೆಗೆ ನಡೆಸಿದ್ದಾನೆ ಎಂಬುದಾಗಿ ತಿಳಿದುಕೊಳ್ಬೇಕು.
You are all
प्रभु क्षमा के सागर, यीशु दया सागर,
प्रभु क्षमा के है सागर, यीशु दया सागर। दया सागर, दया सागर, दया सागर। प्रभु क्षमा में है सागर, यीशु दया सागर। प्रभु क्षमा में है सागर, यीशु दया सागर। दया सागर, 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 दया
किसी को ख्वाब में दीदार हूर मार गया।
ಬ್ರದರ್ ಬೆಂಜಮಿನ್ ಹಾಗೂ
किसी को मयकदे सुरूर मार गया। ख्वाब में दीदार हूर मार गया, किसी को मैकदे में सुरूर मार गया, घमंड किसी को, किसी को गुरूर मार गया, मुझे तो यीशु मसीह के चेहरे का नूर मार गया। एक जोरदार ताली होनी चाहिए प्रभु यीशु मसीह के नाम के लिए। वाह। आत्मा से भर दे मुझे, पवित्र आत्मा से भर दे मुझे।